55ನೇ ಪ್ರಶ್ನೆಯನ್ನ ಗಮನಿಸಿ. ಒಂದು ಸಮಾಂತರ ಶ್ರೇಣಿಯ ಏಳನೆಯ ಪದವು ಅದರ ಎರಡನೆಯ ಪದದ ನಾಲ್ಕರಷ್ಟಿದೆ. 12ನೆಯ ಪದವು ನಾಲ್ಕನೇ ಪದದ ಮೂರರಷ್ಟಕ್ಕಿಂತ ಎರಡು ಹೆಚ್ಚಾಗಿದೆ. ಆ ಸಮಾಂತರ ಶ್ರೇಣಿಯನ್ನ ಕಂಡುಹಿಡಿ. ಸೊ ಇಲ್ಲಿ ಕೊಟ್ಟಿರುವ ವ್ಯಾಖ್ಯಾನದ ಪ್ರಕಾರ ಬರ್ಕೊಂಡ್ರೆ, ಸೊ ಒಂದು ಸಮಾಂತರ ಶ್ರೇಣಿಯ ಏಳನೆಯ ಪದ, ಸೊ ಏಳನೆಯ ಪದ ಹೇಗಿದೆ ಅಂತೆ? ಅದರ ಎರಡನೆಯ ಪದದ ನಾಲ್ಕರಷ್ಟು, ಎರಡನೆಯ ಪದದ ನಾಲ್ಕರಷ್ಟು. ಓಕೆ, ಅದೇ 12ನೆಯ ಪದವು ನಾಲ್ಕನೆಯ ಪದದ ಮೂರರಷ್ಟಕ್ಕಿಂತ ಎರಡು ಹೆಚ್ಚು. 12ನೇ ಪದವು ನಾಲ್ಕನೆಯ ಪದದ ಮೂರರಷ್ಟಕ್ಕಿಂತ ಎರಡು ಹೆಚ್ಚು. ಓಕೆ, ಸೊ ಈ ರೀತಿಯಾಗಿದೆ. ಇದನ್ನ ಸಮೀಕರಣ 1, ಸಮೀಕರಣ 2. ಸೊ ಇದನ್ನು ಸಾಲ್ವ್ ಮಾಡಿ. So A7, A plus 6D, ಏಳನೆಯ ಪದ ಏನಾಗುತ್ತೆ? A plus 6D is equal to 4 into A plus D. So simplify ಮಾಡಿ. A plus 6D is equal to 4A plus 4D. So like terms ಅನ್ನ ಸಪ್ರೇಟ್ ಮಾಡಿ. 6D minus 4D is equal to 4A minus A. So 6D minus 4D, 2D is equal to 3A ಆಗತ್ತೆ. ಸೊ ಇದನ್ನ ಸಮೀಕರಣ 1 ಅಂತ ತಗೊಳ್ಳೋಣ. ಸೊ ಅದೇ ರೀತಿ ಸೆಕೆಂಡ್, ಎರಡನೇ ಈಕ್ವೇಶನ್, ಎ 12ನೆಯ ಪದ A plus 11D is equal to 3 into ನಾಲ್ಕನೆಯ ಪದ A plus 3D plus 2. So A plus 11D is equal to 3A plus 9D plus 2. So 11D minus 9D is equal to 3A minus A plus 2. So 11D minus 9D ಏನಾಗತ್ತೆ? 2D is equal to 2A plus 2. ಇದನ್ನ ಸಮೀಕರಣ 2 ಅಂತ ತಗೊಳ್ಳೋಣ. ಸೊ ಸಮೀಕರಣ 1ರಲ್ಲಿ ಎರಡನ್ನ ಆದೇಶಿಸೋಣ. ಸೊ ಸಮೀಕರಣ 1ರಲ್ಲಿ ಎರಡನ್ನ ಆದೇಶಿಸಿ.
3a is equal to 2a plus 2. So 3a minus 2a is equal to 2. 3a minus 2 ಏನಾಗುತ್ತೆ? A is equal to 2 ಆಗುತ್ತೆ. ಸೊ ಈಗ ಎ ಅನ್ನ ಇಕ್ವೇಶನ್ 1 ಅಲ್ಲಿ ಸಬ್ಸ್ಟಿಟ್ಯೂಟ್ ಮಾಡಿ. ಇಕ್ವೇಶನ್ 1 ಏನಿದೆ ಹೇಳಿ? 2d plus 3a. 2d is equal to 3a ಇದೆ. 2d is equal to 3a. ಇದು ಇಕ್ವೇಶನ್ 1. ಸೊ ಇಲ್ಲಿ a is equal to 2. So 2d is equal to 3 into 2. So 2d is equal to 6. So d is equal to 6 by 2. So d is equal to 3 ಆಗುತ್ತೆ. ಸೊ ಇಲ್ಲಿ ಎ ಬಂದಿದೆ, ಡಿ ಬಂದಿದೆ. ಸೊ ಇಲ್ಲಿ ನಮಗೆ ಬೇಕಾಗಿರುವ ಸಮಾಂತರ ಶ್ರೇಣಿಗಳನ್ನ ಕಂಡುಹಿಡಿಯೋಣ. ಸೊ ಇಲ್ಲಿ ಬೇಕಾಗಿರುವ ಸಮಾಂತರ ಶ್ರೇಣಿ A, A plus D, A plus 2d, so on ಅಲ್ವಾ? ಸೊ ಇಲ್ಲಿ A 2 comma A plus D 2 plus 3 comma 2 plus 2 into 3. So 2 comma 5 comma 8 so on. So ಇದು ಸಮಾಂತರ ಶ್ರೇಣಿ ಆಗಿದೆ.